ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ವೆಡ್ನೆಸ್ಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವು ಬೆಳಗ್ಗೆನೇ ಸ್ವಲ್ಪ ಬೇಗನೆ ಎದ್ದು, ಅಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿರಲಿಲ್ಲ ಹಬ್ಬದ ದಿವಸ, ಈ ಶುಕ್ರವಾರ ಮಾಡೋಣ ಅಂತ ಸ್ವಲ್ಪ ಹಾಲಲ್ಲಿದ್ದಿದ್ದು ಸ್ಕ್ರೀನೆಲ್ಲ ಒಗಿಬೇಕಾಗಿತ್ತು. ಅದಕ್ಕೆ ಬೆಳಗ್ಗೆನೇ ಫಸ್ಟು ಸ್ಕ್ರೀನೆಲ್ಲ ಒಗೆದ್ಬಿಟ್ಟು, ಆಮೇಲೆ ಅಣ್ಣ ಬೇರೆ ಇವತ್ತು ತಿರುಪತಿಗೆ ಹೋಗ್ತಾ ಇದ್ದರು. ಅಣ್ಣ ಫ್ರೆಂಡ್ ಬರ್ಡೇ ಇತ್ತು, ಅದಕ್ಕೆ ಎಲ್ಲರೂ ಸೇರಿ ಅವ್ರ ಫ್ರೆಂಡ್ಸ್ ಎಲ್ಲ ತಿರುಪತಿಗೆ ಹೋಗ್ತಾಯಿದ್ರು. ಅಣ್ಣ ಒಬ್ಬಟ್ಟು ಮಾಡ್ಕೊಂಡು ಕೊಡೋದಕ್ಕೆ ಬೇರೆ ಹೇಳಿತ್ತು. ನಾನು ನೈಟೇ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು. ಮತ್ತು ಹಾಗೆ ಫ್ರಿಜ್ಜಲ್ಲಿ ಇದ್ದಿದ್ದ ಬಾಕ್ಸ್ ಎಲ್ಲನೂ ತೆಗೆದು ಅದು ಹಾಗೆ ತೊಳೆದು ಇಟ್ಬಿಟ್ಟಿದ್ವಿ. ಆಮೇಲೆ ಸಂಜೆ ಮೇಲೆ ಜೋಡಿಸಿ ಇಟ್ಕೊಳ್ಳೋಣ ಅಂತ ಹೇಳಿ ತರಕಾರಿ ಬೇರೆ ಎಲ್ಲ ತೊಗೊಬಂದಿದ್ವಲ್ಲ, ತರಕಾರಿ ಎಲ್ಲ ಇತ್ತು, ಹಾಗೆ ಜೋಡಿಸಿಟ್ಕೊಳ್ಳೋಣ ಫಸ್ಟು, ಇದೆಲ್ಲ ತೊಳೆದು ಇಟ್ಬಿಡೋಣ, ಆಮೇಲೆ ಒಬ್ಬಟ್ಟು ಮಾಡೋಕೆ ಕುತ್ಕೋಬೇಕು ಅಂತ ಹೇಳಿ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ವಿ. ಮಕ್ಕಳೆಲ್ಲ ಕಾಲೇಜ್ಗೆ ಹೋಗೋಷ್ಟರಲ್ಲಿ ಟಿಫನ್ ಎಲ್ಲ ಬೇಗ ಮಾಡಿಬಿಟ್ಟು ಬೇಗ ಎಲ್ಲ ಸ್ಕ್ರೀನ್ ಬಟ್ಟೆ ಎಲ್ಲ ಒಗೆದು ಬಿಡೋಣ ಅಂತ ಹೇಳಿ ಅದಕ್ಕೇನು ನಾನು ಒಗಿತಾ ಇರ್ತೀನಿ, ನೀನು ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡು ಬಾ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಸರಿ ಅಂತ ಹೇಳಿ ನಾನು ಇದೆಲ್ಲ ಹಾಗೆ ಫ್ರಿಜ್ಜೆಲ್ಲ ಹಾಗೆ ಕ್ಲೀನ್ ಮಾಡಿಕೊಂಡು ನೀನು ಬೇ ಅಣ್ಣನ ಕೇಳಿದ್ವಿ, ಹನ್ನೊಂದು ಗಂಟೆಗೆ ಹೋಗ್ತೀವಿ ಅಂತ ಹೇಳಿದ್ರು. ಅಂದರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ಮನೆ ಬಿಡ್ತೀವಿ ಅಂತ ಹೇಳಿದ್ರು. ನಾವೊಂದು ಎಂಟೂವರೆ ಅಷ್ಟರಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಕುತ್ಕೊಂಡ್ರು ಒಂದು ಹತ್ತು ಗಂಟೆ ಅಷ್ಟರಲ್ಲೆಲ್ಲ ಬೇಗನೆ ಮಾಡ್ಬೋದು. ಒಂದು ಐವತ್ತು ಒಬ್ಬಟ್ಟು ಹೇಳಿತ್ತು ಅಣ್ಣ, ಐವತ್ತು ಒಬ್ಬಟ್ಟು ಮಾಡ್ಕೊಂಡು ಕೊಡಿ ಅಂತ. ಅದಕ್ಕೆ ಅಷ್ಟರಲ್ಲಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಫಸ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ, ಎಂಟೂವರೆ ಒಳಗಡೆ ಎಷ್ಟಾಗುತ್ತೋ ಅಷ್ಟು ಮಾಡಿಬಿಡೋಣ, ಆಮೇಲೆ ಹೋಗಿ ಒಬ್ಬಟ್ಟು ಮಾಡೋಕೆ ಕುತ್ಕೊಳ್ಳೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಫಸ್ಟು ನಾನು ಈ ತರಕಾರಿ ಎಲ್ಲ ಇತ್ತಲ್ಲ ಅಡುಗೆ ಮನೇಲಿ ಫಸ್ಟೆಲ್ಲ ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ ಬಾಕ್ಸೆಲ್ಲ ತೊಳೆದು ನಾನು ಹಾಗೆ ತರಕಾರಿ ಎಲ್ಲ ಜೋಡಿಸಿ ಎತ್ತಿಟ್ಕೊಂಬಿಟ್ಟೆ. ಆಮೇಲೆ ಅಮ್ಮ ಬೇರೆ ಹಸಿ ಬಟಾಣಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಇತ್ತಲ್ಲ ಅದನ್ನೆಲ್ಲ ನಾನು ಬಿಡಿಸ್ಕೊಡ್ತೀನಿ, ತೊಟ್ಟ ಎಲ್ಲ ತೆಗೆದು ತೊಳೆದು ಕೊಡ್ತೀನಿ, ನೀವು ಮಾಡ್ಕೊಳ್ಳಿ ಬೇರೆ ಕೆಲಸ ಅಂತ ಹೇಳಿದ್ರು. ನಮ್ಮೂರಲ್ಲಿ ಬೇರೆ ತರಕಾರಿ ಸಿಗಲ್ವಲ್ಲ, ನಾವು ಹೊರ್ಗಡೆಯಿಂದನೇ ಎಲ್ಲ ತೊಗೊಬರ್ಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ತೊಗೊಬಂದು ಇಟ್ಕೊಂಬಿಡ್ತೀನಿ, ವಾರಕ್ಕೆ ಹದಿನೈದು ದಿವ್ಸಕ್ಕಾಗೋಷ್ಟು. ಆಮೇಲೆ ಅದಕ್ಕೆ ಫಸ್ಟು ಎಲ್ಲ ಹೂರ್ಣ ಅದೆಲ್ಲ ಉಂಡೆ ಮಾಡ್ಕೊಂಡು, ಅಂದರೆ ನಾನು ಇದು ವೀಡಿಯೋ ಮಾಡ್ಕೊಂಡಿರಲಿಲ್ಲ, ನಾನು ಹೂರ್ಣ ಮಾಡ್ಕೊಳ್ಳೋದು, ಬೇಳೆ ಬೇಯಿಸೋದು ಅದೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ಇದು ನಾನು ಮಾಡ್ಕೊಂಡು ಕೊಡ್ತೀನಿ, ನೀನು ತಟ್ ಒಬ್ಬಟ್ಟು ತಟ್ಟಿ ನೀನು ಮಾಡ್ಕೊ ಅಂತ ಹೇಳಿದ್ರು. ಅಂದರೆ ಯಾವಾಗೂ ಹಾಗೇ ಹಾಗೆ ಸ್ವಲ್ಪ ಒಬ್ಬಟ್ಟು ಸಾಂಬಾರು ಮಾಡ್ಕೊಂಬಿಡೋಣ, ಮಧ್ಯಾಹ್ನ ಊಟಕ್ಕಾಗುತ್ತೆ ಅಂತ ಹೇಳಿ ಅದಕ್ಕೆ ಅದೆಲ್ಲ ಉಂಡೆ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಒಬ್ಬಟ್ಟು ಸಾಂಬಾರೆಲ್ಲ ಮಾಡಿ ನಾನು ಒಬ್ಬಟ್ಟು ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ನಾನು ಈ ಥರ ಕವರಲ್ಲೇ ಯಾವಾಗೂ ಈ ಸ್ಯಾರಿ ತೊಗೊಬರ್ತೀವಲ್ಲ, ಆ ಕವರಲ್ಲೇ ನಾನು ಯಾವಾಗ್ಲೂ ಒಬ್ಬಟ್ಟು ಮಾಡೋದು. ಅಂದರೆ ಬಾಳೆ ಎಲೆಯಲ್ಲಿ ಕೈಯಲ್ಲಿ ತಟ್ಟೋಕ್ಕೆಲ್ಲ ನನಗೆ ಬರೋಲ್ಲ, ಇದೇ ಥರನೇ ಮಾಡೋದು. ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಉಂಡೆ ಇಟ್ಬಿಟ್ಟು ನೀಟಾಗಿ ಮಾಡಿಕೊಂಡ್ರೆ ನಾವು ಎಷ್ಟು ತೆಳ್ಳಗೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಮಗೆ ಎಷ್ಟು ಮಂದ ಬೇಕು ಅಂದರೆ, ಇಲ್ಲ ಫುಲ್ಲು ತೆಳ್ಳಗೆ ಬೇಕು ಅಂದ್ರೂ ನಾವು ಮಾಡ್ಕೊಬೋದು ಒಬ್ಬಟ್ಟನ್ನ. ಇದು ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಒಬ್ಬಟ್ಟು ಮಾಡ್ಕೊಳ್ತೀನಿ ಅಂತೇಳಿ ಅಣ್ಣ ಬೇರೆ ಚೆನ್ನಾಗಿ ಮಾಡಿ ಅಂತ ಹೇಳ್ತಾಯಿತ್ತು. ನಮ್ಮ ಕರ್ಮಕ್ಕೋ ಏನೋ ಸ್ವೀಟ್ ಸ್ವಲ್ಪ ಕಮ್ಮಿ ಹಾಕ್ಬಿಟ್ಟಿದ್ರು ಅದಕ್ಕೆ. ಅಂದರೆ ಜಾಸ್ತಿ ಸ್ವೀಟ್ ಬೇಡ, ಹೊರಗಡೆ ಹೋಗೋದಲ್ವ, ಅವರು ಎಲ್ಲ ಸ್ವೀಟ್ ತಿಂತಾರೋ ಇಲ್ವೋ ಅಂತ ಹೇಳಿ ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿತ್ತು. ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಅಣ್ಣ ನಾವು ಬೇರೆ ಯಾರೂ ಟಿಫನ್ ಏನೂ ಮಾಡಿರಲಿಲ್ವಲ್ಲ, ಟೇಸ್ಟು ಏನು ನೋಡಿರಲಿಲ್ಲ. ಅವರು ದೇವಸ್ಥಾನಕ್ಕೆ ಹೋಗ್ತಾಯಿದ್ರಲ್ಲ, ಅಲ್ಲಿ ಎಲ್ಲಿ ಅಲ್ಲಿ ಹೋಗಿ ತಿಂತಾರೋ ಏನೋ ಅಂದ್ಬಿಟ್ಟು ನಾವು ಏನು ನೋಡಿರಲಿಲ್ಲ. ಆಮೇಲೆ ಅಣ್ಣನಿಗೆ ಹಾಕೊಂಡು ಕೊಟ್ಟರು ಅದಕ್ಕೆ ಲಾಸ್ಟಲ್ಲಿ. ಅಣ್ಣಯ್ಯ ಇಲ್ಲ ತಿನ್ಬೋದು ಏನಿಲ್ಲ, ನಾವು ಇಲ್ಲೇ ದೇ ಊಟ ಮಾಡ್ಕೊಂಡು ಹೋಗೋದು ಅಂತ ಹೇಳಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ಅಣ್ಣಂಗೆ ಹಾಕೊಂಡು ಕೊಟ್ಟದಕ್ಕೆ ಅಣ್ಣ ಏನು ಮಾಡಿದ್ರು, ಸ್ವಲ್ಪ ತಿಂದ್ಬಿಟ್ಟು ಸ್ವಲ್ಪ ಸ್ವೀಟ್ ಕಮ್ಮಿ ಆಯ್ತು ಅಷ್ಟೇ ಅಂತ ಹೇಳಿದ್ರು. ಬೆಲ್ಲ ಹಾಕು ಅಂತ ಹೇಳಿದರೆ ಬೆಲ್ಲ ಹಾಕ್ಬೋದಾಗಿತ್ತು. ಅಣ್ಣನೂ ಏನು ಹೇಳಲಿಲ್ಲ. ನಾವು ನಾವು ಎಲ್ಲೋ ಸ್ವಲ್ಪ ಸ್ವೀಟ್ ಕಮ್ಮಿ ಇರ್ಬೋದೇನೋ ಬಿಡು, ಅದು ಸರೋಗುತ್ತೆ, ಸ್ವಲ್ಪ ಆರಿದ ಮೇಲೆಲ್ಲ ಸರೋಗುತ್ತೆ ಅಂದ್ಕೊಂಡು ನಾವು ತಿಳ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತಂತೆ. ಆರಬೇಕಲ್ಲ ಚೆನ್ನಾಗಿ ಆರಿದ ಅಂದರೆ ಸ್ಟಾರ್ಟಿಂಗ್ ಬೇರೆ ಬೆಳಗ್ಗೆ ನಾವು ಹಿಟ್ಟೆಲ್ಲ ಕಲಸಿಟ್ಟಿದ್ದು, ಬೆಳಗ್ಗೆ ಆರು ಗಂಟೇಲಿ ಹಿಟ್ಟು ಕಲಸಿದ್ರೆ ಅದು ಸ್ವಲ್ಪ ಬನ್ನಿ ಬರೋದಕ್ಕೆಲ್ಲ ಟೈಮ್ ತಗೊಳುತ್ತಲ್ಲ ಮೈದಾ ಹಿಟ್ಟು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಇದು ಮಾಡಿದ್ದು. ಸ್ಟಾರ್ಟಿಂಗ್ ಒಂದು ಐದಾರು ಒಬ್ಬಟ್ಟು ಸ್ವಲ್ಪ ಗಟ್ಟಿನೇ ಬಂತು, ಅಷ್ಟೊಂದು ತೆಳು ಏನು ಬಂದಿಲ್ಲ. ಅಂದರೆ ಹಿಟ್ಟು ಗಟ್ಟಿ ಇತ್ತು, ಒಬ್ಬಟ್ಟಂತೂ ತೆಳ್ಳಗೆ ಮಾಡಿದ್ದಿದ್ದು. ಆಮೇಲೆ ಹಾಗೆ ತುಪ್ಪ ಕಾಯಿಸಿ ಕೊಡೋಣ ಅಂತ ಹೇಳಿ ಸ್ವಲ್ಪ ಅಣ್ಣನಿಗೆ ಮನೆಯಲ್ಲಿ ಯಾವುದೇ ತುಪ್ಪ ತೊಗೊಬಂದರೂ ಮನೆಯಲ್ಲಿ ಸ್ವಲ್ಪ ಕಾಯಿಸ್ಕೊಡ್ಬೇಕು. ಏಲಕ್ಕಿ ಕಾಯಿ, ಎಲೆ ತೊಟ್ಟು, ಕರಿಬೇವು, ಸ್ವಲ್ಪ ಚಿಟಿಕೆ ಅರಿಶಿನ ಇದೆಲ್ಲ ಹಾಕ್ಬಿಟ್ಟು ಕಾಯಿಸ್ಕೊಡ್ಬೇಕು. ಇಲ್ಲಾಂದರೆ ಅಣ್ಣ ಚೆನ್ನಾಗಿರಲ್ಲ ತುಪ್ಪ ಅಂತ ಇರ್ತಾರೆ. ಆಮೇಲೆ ಹಾಗಾಗಿ ಸರಿ ಅಂತ ಹೇಳಿ ಅದಕ್ಕೆ ಹಾಗೆ ತುಪ್ಪನೂ ಕಾಯೋದಕ್ಕಿಟ್ಟರು. ಅವರು ಒಬ್ಬಟ್ಟು ಇದು ಉಂಡೆ ಎಲ್ಲ ಮಾಡಿಕೊಟ್ಟಿದ್ದಾದಮೇಲೆ ತುಪ್ಪ ಕಾಯಿಸ್ಕೊಳ್ತೀನಿ ಅಂತ ಬಂದರು. ನಾನು ಬೇಗನೆ ಒಬ್ಬಟ್ಟೆಲ್ಲ ಆಯಿತು, ಹತ್ತುವರೆ ಅಷ್ಟರಲ್ಲಿ, ಹತ್ತು ಗಂಟೆ ಹತ್ತುವರೆ ಅಷ್ಟರ ಒಳಗಡೆ ಎಲ್ಲ ಮುಗೀತು. ಒಬ್ಬಟ್ಟೆಲ್ಲ ಮಾಡಿದ್ದೆಲ್ಲ ಆಯಿತು. ಇನ್ನು ಪ್ಯಾಕಿಂಗ್ ಮಾಡಬೇಕಾಗಿತ್ತು ಅಷ್ಟೇನೆ. ಕವರೆಲ್ಲ ತರಿಸಿದ್ವಿ ನಾವು. ಅದು ನಮಗೆ ಪ್ಯಾಕಿಂಗ್ದು ಅದು ಕವರು ಅಷ್ಟೊಂದು ನಾವು ತಂದಿರಲಿಲ್ಲ ಯಾವತ್ತೂ, ಗೊತ್ತಾಗಿರಲಿಲ್ಲ. ರಿಷಿನ ಕಳಿಸಿದ್ವಿ ತೊಗೊಬರೋದಕ್ಕೆ. ಅವ್ನು ಹೋಗ್ಬಿಟ್ಟು ಒಬ್ಬಟ್ಟು ಪ್ಯಾಕಿಂಗ್ ಕವರು, ಒಬ್ಬಟ್ಟು ಪ್ಯಾಕಿಂಗ್ ಕವರ್ ಅಂತ ಕೇಳಿದ್ದಾನೆ. ಅವ್ರಿಗೂ ಗೊತ್ತಿಲ್ಲ. ಈ ಥರ ಇಡ್ಲಿ ಕವರ್ ಬರುತ್ತಂತಲ್ಲ, ತರ್ಟೀನ್ ಪಾಯಿಂಟ್ ತರ್ಟೀನ್ ಆ ಸೈಜು ಕವರ್ ಅಂತ ಕೇಳಬೇಕಂತೆ ಒಬ್ಬಟ್ಟು ಕವರ್ಗೆ. ಆಮೇಲೆ ಅವ್ನು ಕೇಳಿಬಿಟ್ಟು ತೊಗೊಬಂದು, ಆಮೇಲೆ ತೊಗೊಬಂದ ಅವನು. ನಾನು ಎಲ್ಲ ಫುಲ್ ನಾನು ಪ್ಯಾಕ್ ಮಾಡ್ತೀನಿ ಅಂತ ನಾನು ಹೇಳಿದೆ. ಅಣ್ಣಗೆ ಎಲ್ಲ ಎಲ್ಲೂ ಹೋಗೋದೇ ಇಲ್ಲ ಅವ್ರು ಸಾಮಾನ್ಯವಾಗಿ ಒಂದು ನೈಟು ಅಂತ ಅಂದ್ಬಿಟ್ಟು ಹೊರಗಡೆ ಎಲ್ಲೂ ಹೋಗಲ್ಲ, ಫ್ಯಾಮಿಲಿ ಜೊತೆ ಅಷ್ಟೇ ಹೋದರೆ ನಾವೆಲ್ಲ ಒಟ್ಟಿಗೆ ಹೋಗೋದು. ಅಣ್ಣ ಅಂತೂ ಒಬ್ಬರೇ ಎಲ್ಲೂ ಹೋಗಲ್ಲ. ಇವ್ರ ಫ್ರೆಂಡ್ಸ್ ಜೊತೆ ಏನೋ ಹೋಗ್ತಾಯಿದ್ರು ತಿರುಪತಿಗೆ ಅಂತ ಹೇಳಿ. ಅಣ್ಣನ ಅಣ್ಣನ ಫ್ರೆಂಡು ಅರುಣ್ ಅಣ್ಣ ಅಂತ ಇದ್ದಾರೆ, ಅವ್ರ ಬರ್ಡೇ ಇತ್ತು, ಅದಕ್ಕೋಸ್ಕರ ಅವ್ರು ಪ್ರತಿ ವರ್ಷ ತಿರುಪತಿಗೆ ಹೋಗ್ತಾಯಿದ್ರು. ಅಣ್ಣ ಹೋದ ವರ್ಷ ಹೋಗಿರಲಿಲ್ಲ, ಮಿಸ್ ಆಗಿತ್ತು. ಈ ವರ್ಷ ಇದು ಮೂರನೇ ವರ್ಷ ಏನೋ ಅಣ್ಣ ಹೋಗಿದ್ದಿದ್ದು ತಿರುಪತಿಗೆ. ಆಮೇಲೆ ನಾವು ಸರಿ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ಕೊಳ್ಳೋಣ ಒಬ್ಬಟ್ಟದು, ಈ ಥರ ಕವರಲ್ಲಿ ಈ ಥರ ಪ್ಯಾಕ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಒಬ್ಬಟ್ಟೆಲ್ಲ ಆರಿದ ಮೇಲೆ ನಾನು ಪ್ಯಾಕ್ ಮಾಡೋಕ್ಕೆ ನಾನು ಶುರು ಮಾಡಿದೆ. ಅದಕ್ಕೆ ಇನ್ನು ಅಣ್ಣನ ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕಾಗಿತ್ತಲ್ಲ, ನೀನು ಅಣ್ಣ ಅಣ್ಣನ ಬಟ್ಟೆ ಎಲ್ಲ ನೀನು ಪ್ಯಾಕ್ ಮಾಡ್ಕೊ, ನಾನು ಒಬ್ಬಟ್ಟೆಲ್ಲ ನಾನು ಪ್ಯಾಕ್ ಮಾಡ್ಕೊಂಡು ಕೊಡ್ತೀನಿ, ಅಷ್ಟ್ರಲ್ಲಿ ತುಪ್ಪನೂ ಆರುತ್ತೆ, ಆಮೇಲೆ ಬಾಕ್ಸ್ಗೆ ಹಾಕೊಂಡು ಕೊಡೋಣ ಅಂತ ನಾನು ಹೇಳಿದೆ. ಭಾನು ಪಾಪ ಓದ್ಕೊಳ್ತಾಯಿತ್ತು, ಎಕ್ಸಾಮ್ ಇದೆಯಲ್ಲ, ಒಂದು ನಿಮಿಷ ಫ್ರೀ ಇಲ್ಲ ಪಾಪ. ಅದೇನಾದ್ರು ಕೆಳಗಡೆಗೆ ನಾವು ಬಾ ಪಾಪ ಅಂತ ಊಟನೂ ಪಾಪ ತಿನ್ನೋದಕ್ಕೆ ಬರೋದಿಲ್ಲ, ಓದ್ಕೊಳ್ತಾ ಇರ್ತೈತೆ. ಆಮೇಲೆ ನಾವು ಬಲವಂತ ಮಾಡಿ, ನನ್ನ ಪ್ರೀತು ಇದ್ದರೆ ಸರಿ ಹೋಗಿತ್ತು ಪಾಪ, ಅದು ಇವಾಗ ಆಫೀಸ್ಗೆ ಹೋಗುತ್ತಲ್ಲ, ಅದು ಫ್ರೀ ಇಲ್ಲ ಏನೂ ಇಲ್ಲ, ಮನೇಲೇ ಇರೋಲ್ಲ, ಶನಿವಾರ ಭಾನುವಾರ ಅಷ್ಟೇ. ಇವಾಗ ಬೇರೆ ಅದು ಪ್ರೀತುಗೆ ನಾನು ಒಂದು ನಿಮಿಷ ಫ್ರೀ ಇಲ್ಲಮ್ಮ, ನನ್ನ ಏನಕ್ಕೂ ಕರಿಬೇಡ್ರಿ ಕೇಳಬೇಡ್ರಿ ಅಂತ ಇರುತ್ತೆ. ಆಫೀಸ್ ಬೇರೆ ಹೋಗಿದ್ದಲ್ಲ, ನಾವು ಒಬ್ಬಟ್ಟೆಲ್ಲ ಮಾಡಿ ನಾ ಎಲ್ಲ ಪ್ಯಾಕ್ ಮಾಡಿದೆ. ಮಾಡಿದೆಲ್ಲ ಆದಮೇಲೆ ಸ್ವಲ್ಪ ಕವರ್ ಇದು ಹಂಡ್ರೆಡ್ ಪೀಸ್ ಇರುತ್ತೆ ಅನಿಸುತ್ತೆ. ಹಂಡ್ರೆಡ್ ಪೀಸ್ಗಿಂತ ಇನ್ನೂ ಜಾಸ್ತಿನೇ ಇರುತ್ತೆ. ಒನ್ ಏಯ್ಟಿ ರುಪಿ ಅಂತೆ ಇದು, ಒಂದು ಕೆ ಜಿ ಬರುತ್ತೆ. ತುಂಬಾ ಇತ್ತು. ಅದ್ರಲ್ಲಿ ನಾನು ಕಾಲು ಭಾಗನೂ ಖಾಲಿಯಾಗಿಲ್ಲ. ಇವತ್ತು ಒಬ್ಬಟ್ಟು ಕೊಟ್ಟು ಕಳಿಸಿದ್ದು, ಅದರಲ್ಲಿ ಒಂದು ಸ್ವಲ್ಪನೂ ಕವರ್ ಹಾಗೆ ಇತ್ತು, ತುಂಬ ಇತ್ತು. ಬಾಳೆ ಮೆ ಎಲೆ ಮೇಲೆಲ್ಲ ಹಾಕಿದ್ವಲ್ಲ, ಬಿಸಿಗೆ ಎಲೆ ಎಲ್ಲ ಒಂಥರ ಆಗಿತ್ತು. ನಾ ಮತ್ತು ಇದು ಅದರಲ್ಲೆಲ್ಲ ತುಂಬಿದೆಲ್ಲ ಆಗಿದ್ದಾದಮೇಲೆ ಬಾಕ್ಸ್ಗೆಲ್ಲ ನಾನು ಪ್ಯಾಕ್ ಮಾಡಿಕೊಟ್ವಿ ಅಣ್ಣಗೆ. ಆದರೆ ಚೆನ್ನಾಗೈತೆ ಅಂದ್ಕೊಂಡಿದ್ವಿ. ಅಣ್ಣ ಅಂದರೆ ಅಣ್ಣನ ಫ್ರೆಂಡ್ ಒಬ್ಬರಿದ್ದಾರೆ, ಆ ಅಣ್ಣ ಯಾರ ಮನೇಲೂ ಏನೂ ತಿನ್ನಲ್ವಂತೆ, ತುಂಬ ಸೂಕ್ಷ್ಮೆ ಅಂತೆ, ಮತ್ತು ತುಂಬ ಕ್ಲೀನ್ ಅಂತೆ. ನಮಗೂ ಸ್ವಲ್ಪ ಅಷ್ಟು ಭಯ ಆಗ್ತಾಯಿತ್ತು. ಅಣ್ಣಯ್ಯ ಯಾವಾಗಲೂ ಹೇಳ್ತಾಯಿತ್ತು, ಆದರೆ ಅಣ್ಣಯ್ಯ ಏನೂ ಅಂದಿಲ್ಲ. ಅವರೇ ಹೇಳಿದ್ದು ಮಾಡಿಸ್ಕೊಂಬ ಅಂತ ಹೇಳಿದ್ದು, ಮಾಡಿಕೊಡ್ರಿ ಅಂತಂದರು. ನಾವು ಇವಾಗ ಹಬ್ಬದ ಕೆಲಸ ಇದೆಯಲ್ಲ, ನಾವು ಮಾಡಿಕೊಡಲ್ಲ ಅಂತ ಅತ್ತಿಗೆ ಹೇಳ್ತು. ಅಂದರೆ ಅತ್ತಿಗೆಗೆ ಮಾಡಿಕೊಡಲ್ಲ ಅಂತಲ್ಲ, ಅವ್ರು ಆಮೇಲೆ ಏನು ಅಂದ್ಕೊಳ್ತಾರೋ ನಮ್ಮ ಮನೆಯಿಂದ ಮಾಡಿಕೊಟ್ಟು ಕಳಿಸಿದ್ರೆ ಅನ್ನೋ ಥರ ಅತ್ತಿಗೆ ಹೇಳಿದ್ದು. ಆಮೇಲೆ ಅಣ್ಣಯ್ಯ ಆ ಥರ ಎಲ್ಲ ಏನೂ ಇಲ್ಲ, ಮಾಡ್ಕೊಂಡು ಕೊಡು ಅಂತ ಅಂದರು. ನಾವು ಹೊರಗಡೆ ಬೇರೆ ಹೋಗಿದ್ವಲ್ಲ, ಬಂದು ನೈಟು ಬೇಳೆ ಮಾತ್ರ ಹೂರ್ಣ ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದು, ಬೇಳೆ ಎಲ್ಲ ಬೇಯಿಸಿ ಹೂರ್ಣ ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದು. ಮಾರನೇ ದಿನ ಬೆಳಗ್ಗೆನೇ ಹಿಟ್ಟು ಕಲಸಿ ಮಾಡಿದ್ದು. ಅದು ಸ್ವಲ್ಪ ಬನಿ ಬರಬೇಕಾಗಿತ್ತು, ಹಿಟ್ಟು ಸ್ವಲ್ಪ ಗಟ್ಟಿ ಇತ್ತು ಅಷ್ಟೇ. ಆಮೇಲೆ ಬಟ್ಟೆ ಎಲ್ಲ ಅತ್ತಿಗೆನೇ ಎಲ್ಲ ಪ್ಯಾಕ್ ಮಾಡಿದ್ರು, ಅಣ್ಣನ ಬಟ್ಟೆ ಎಲ್ಲ. ಭಾವನಮ್ಮ ಅವ್ವ ಕೆಳಗಡೆ ಬಂತು, ಪಾಪ ಹೋಗ್ತಾ ಇದೆಯಲ್ಲ ಅಂತಂದ್ಬಿಟ್ಟು ಭಾವನಮ್ಮ ಕೆಳಗಡೆ ಬಂತು. ಪಾ ಭಾವನಮ್ಮನೂ ಅತ್ತಿಗೆ ಎಲ್ಲ ತೊಗೊಂಡೋಗಿ ಕಾರಲ್ಲೆಲ್ಲ ಜೋಡಿಸ್ಕೊಟ್ರು. ಅಂದರೆ ಅಲ್ಲಿಂದ ಅವರೆಲ್ಲ ಜೊತೇಲಿ ಹೋಗ್ತಾ ಇದ್ದಿದ್ದು. ಅಂದರೆ ಬ್ಯಾಗ್ ಇವೆಲ್ಲ ತೊಗೊಂಡೋಗ್ಬೇಕಾಗಿತ್ತಲ್ಲ, ಬ್ಯಾಗು ಬಾಕ್ಸು ಎಲ್ಲನೂ. ಅಣ್ಣ ಅಲ್ಲಿ ನನ್ನ ಆಫೀಸ್ ಹತ್ರನೇ ಕಾರ್ ಹಾಕ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಣ್ಣನೂ ಹೊರಟ್ರು. ನಾವು ಅಂದರೆ ಅಣ್ಣನೂ ಯಾವತ್ತೂ ನಮ್ಮನ್ನೆಲ್ಲ ಬಿಟ್ಟೇನು ಹೋಗ್ತಾ ಇರಲಿಲ್ಲ. ನಾವು ಅಷ್ಟೇನೆ ಮನೆ ನಾವು ಜೊತೆಯಲ್ಲೇ ಇರ್ತಾ ಇದ್ದಿದ್ದು. ಅಪರೂಪ ಎಲ್ಲನ ಬೆಳಗ್ಗೆ ಹೋದರೆ ಸಂಜೆ ಬರ್ತಾ ಇದ್ದಿದ್ದು. ಅಣ್ಣ ಒಂದಿನ ಹೋಗ್ತಾ ಇದ್ದದಕ್ಕೆ ನಾವು ಹಿಂದೆನೇ ಒಳ್ಳೆ ಎಲ್ಲೋ ಫಾರಿನ್ ಟೂರ್ ಕಳಿಸೋ ಥರ ಹಿಂದೆನೇ ಹೋಗ್ತಾ ಇದ್ವಿ. ನಾವು ಅಣ್ಣಯ್ಯ ಹೋಗ್ಬೇಕಾದ್ರೆ ಟಾಟಾ ಬೇರೆ ಮಾಡ್ಬಿಟ್ಟು ಹೊರ್ಟೋಯ್ತು. ನಾನು ಏನು ಟಾಟಾ ಮಾಡ್ಬಿಡ್ತಲ್ಲ ಫಸ್ಟ್ ಟೈಮು ಅಂತ ನೋಡ್ತಾಯಿದ್ರೆ ಬಬ್ಬು ಆಮೇಲೆ ಇಲ್ಲ ನಾನು ಮಾಡ್ದಕ್ಕೆ ನಿಮ್ಮ ಅಣ್ಣ ಮಾಡಿದ್ದು ಅಂತಂದರು. ಆಮೇಲೆ ಹೌದಾ ಸರಿ ಅಂತ ಹೇಳಿ ಅಣ್ಣನೂ ಹೊರಟರು ತಿರುಪತಿಗೆ. ನಾವು ಸರಿ ಅಂತ ಬಂದು ಮನೆಯೆಲ್ಲ ಮತ್ತೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಬ್ಬದ ಕೆಲಸ ಶುರು ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಅಷ್ಟರಲ್ಲಾಗಲೇ ಹನ್ನೆರಡು ಗಂಟೆ ಆಗೋಗಿತ್ತು, ಹನ್ನೊಂದುವರೆ ಹನ್ನೆರಡು ಗಂಟೆ ಹತ್ತತ್ರ ಆಗೋಗಿತ್ತು. ಇನ್ನೇನು ಕೆಲಸ ಮಾಡೋದು ಬಿಡು, ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಊಟ ಎಲ್ಲ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ಎಲ್ಲ ಮನೆ ಮೇಲ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಬರ್ಬೇಕಾಗಿತ್ತು, ಕಂಚು ಸ್ಟೀಲೆಲ್ಲ ಉಜ್ಜಬೇಕಾಗಿತ್ತು, ಅದಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಟ್ವಿ ಅದಕ್ಕೇನು ನಾನು. ನೆಕ್ಸ್ಟ್ ಡೇ ಅಂದರೆ ಥರ್ಸ್ಡೇ ಪ್ರೀತುದು Ethnic day ಇತ್ತು ಆಫೀಸಲ್ಲಿ. ಅಂದರೆ ಆಫೀಸ್ಗೆ ಹೋದಾಗಿಂದ ಪ್ರೀತು ಈ ಥರ ರೆಡಿಯಾಗಿ ಹೋಗ್ತಾ ಇರೋದು ಇದೇ ಫಸ್ಟ್ ಟೈಮು. ಇದು ಪ್ರೀತುನೇ ಸ್ಟಿಚ್ ಮಾಡಿಸ್ಕೊಂಡಿರೋದು ಈ ಡ್ರೆಸ್ನ. ವೆಲ್ವೆಟ್ ಡ್ರೆಸ್ಗೆ ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡಿರೋದು, ವರ್ಕ್ ಮಾಡಿಸಿ ವಿ ನೆಕ್ ಇಡಿಸಿ ಹೊಲ್ಸಿರೋದು. ಪ್ರೀತುನೇ ಡಿಸೈನ್ ಮಾಡಿಸ್ಕೊಂಡಿರೋದು. ಅಂದರೆ ನಮ್ಮ ರಿಲೇಟಿವಲ್ಲೇ ನಮ್ಮ ಅಣ್ಣ ಮಗಳೇನೇ ಬೋಟಿಕ್ ಓಪನ್ ಮಾಡಿದ್ದಾರೆ, ಅವ್ರ ಹತ್ರ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಅಂದರೆ ತ್ರೀ ಡೇಸಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿರೋದು. ಆಫೀಸ್ಗೆ ಹೋದಾಗಿಂದ ಈ ಥರ ರೆಡಿಯಾಗಿ ಹೋಗ್ತಾ ಇರೋದು ಫಸ್ಟ್ ಟೈಮ್. Ethnic day ಇದೆ ಇವತ್ತು ಅಂತ ಹೇಳಿ ಪ್ರೀತು ಇವತ್ತು ಫಸ್ಟ್ ಟೈಮ್ ಈ ಥರ ರೆಡಿಯಾಗಿ ಹೋಗಿದ್ದು. ನನಗಂತೂ ಈ ಡ್ರೆಸ್ ಅಂತೂ ತುಂಬಾ ಇಷ್ಟ ಆಯಿತು. ಫಿಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದರು. ವರ್ಕು ಅಷ್ಟೇ, ಇದು ವಿ ವಿ ನೆಕ್ಕು ಫ್ರಂಟಲ್ಲಿ, ಬ್ಯಾಕು ರೌಂಡ್ ನೆಕ್ ಇಡಿಸಿದ್ದು, ಬ್ರಾಡ್ ನೆಕ್ ಕೊಟ್ಟು ಎಂಬ್ರಾಯ್ಡ್ರಿ ಮಾಡಿಸಿದ್ದೀರಿ. ತುಂಬಾ ಚೆನ್ನಾಗಿ ಬಂದಿತ್ತು ಡ್ರೆಸ್ ಅಂತೂ, ತುಂಬಾ ಇಷ್ಟ ಆಯಿತು ಎಲ್ಲರಿಗೂ ಈ ಡ್ರೆಸ್ ಅಂತೂ. ಮತ್ತು ಪ್ರೀತುನು ಅಣ್ಣ ನೈಟು ಎರಡು ಗಂಟೆಗೆ ಬಂದರು. ಅಣ್ಣನೂ ನೈಟ್ ಎರಡು ಗಂಟೆಗೆ ಬಂದಿದ್ದಾದಮೇಲೆ ಪ್ರೀತುನು ಹಾಗೆ ಆಫೀಸ್ಗೆ ಹೊರಟ್ರು. ಅತ್ತಿಗೆನೂ ರಿಷಿ ಹೂವು ತೊಗೊಬರ್ಬೇಕಾಗಿತ್ತಲ್ಲ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬ ನಾವು ಇವಾಗ ಮಾಡ್ತಾ ಇದ್ದೀವಲ್ವ ಈ ಶುಕ್ರವಾರ. ಪ್ರೀತುನು ಅತ್ತಿಗೆ ರಿಷಿ ಅಣ್ಣ ಎಲ್ಲ ಒಟ್ಟಿಗೆ ಹೋದರು. ನಾವು ಮೆಟ್ರೋಗೆ ಹೋಗಿ ತೊಗೊಂಬರ್ತೀವಿ ಅಂತ. ಇಲ್ಲಿಗೆ ಇವತ್ತು ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.